ಅತ್ತೆ ಅತ್ತೆ ನಾನಿವತ್ತು ಎಲ್ಲಾದ್ರೂ ಹೊರಗಡೆ ಹೋಗ್ಬಿಟ್ಟು ನನಗೆ ಒಂದೆರಡು ಬಟ್ಟೆನು ಆಮೇಲೆ ಏನಾದ್ರೂ ಹೋಟ್ಲ ತಿನ್ಕೊಂಡು ಹಂಗೆ ಪಿಕ್ಚರ್ ಗಿಚ್ಚರ್ ನೋಡ್ಕೊಂಡು ಹಾ ಬರೋಣ ಅಂತ ಇದ್ದೀನಿ ಅತ್ತೆ. ಹಾ ಹೌದೇ ನಮ್ ಶಿಲ್ಪಮ್ಮ, ಹೋಗ್ಬಾ. ಹಾ ಒಬ್ಳೆ ಹೋಗ್ತೀಯಾ? ಏನನ್ನ ಕರ್ಕೊಂಡು ಹೋಗಮ್ ಜೊತೆಗೆ, ಒಬ್ಳೆ ಹೋಗ್ಬೇಡ. ಅತ್ತೆ ನಾನೇನು ಒಬ್ಳೆ ಹೋಗಲ್ಲ, ಅದೇ ರಾಧನ್ ನಾದ್ನಿ ಇದ್ದಾಳಲ್ಲ ರಾಣಿ, ಅವಳನ್ನು ಕರ್ಕೊಂಡು ಹೋಗ್ತೀನಿ. ಹಾ ಅವಳು ನಾನು ಟೌನ್ಗೆ ಹೋಗ್ಬಿಟ್ಟು ಈ ಬಟ್ಟೆ ಗಿಟ್ಟೆ ಎಲ್ಲ ತಗೊಂಡು ಹಂಗೇನೆ ಪಿಕ್ಚರ್ ನೋಡ್ಕೊಂಡು ಎಲ್ಲಾದ್ರೂ ಹೋಟ್ಲಾಗೆ ಏನಾನ ತಿನ್ಕೊಂಡು ಬರೋಣ ಅಂತ ಅನ್ಕೊಂಡಿದೀವಿ ಇಬ್ರು. ಅದಕ್ಕೆ. ಓ ಹೌದಾ, ರಾಣಿನೂ ಬರ್ತಾಳ? ಸರಿ ಸರಿ, ಕರ್ಕೊಂಡು ಹೋಗ್ಬಾ. ಹಾ ಹೋಗ್ಬಾ ಹೋಗ್ಬಾ, ಒಳ್ಳೇದಾಗ್ಲಿ. ಅತ್ತೆ ಹೋಗ್ಬಾ ಅಂತ ಹೇಳಿದ್ರೆ ಬರೀನಾ? ಹಾ ಹೋಗಕ್ಕೆ ಎಲ್ಲ ತಗೊಳಕ್ಕೆ ದುಡ್ಡು ಬೇಡವಾ? ಸುಮ್ಮನೆ ಹೋಗು ಬಾ ಅಂತ ಬಾಯಿ ಮಾತನಾಗ ಹೇಳ್ತಾ ಇದೆಯಲ್ಲ, ದುಡ್ಡು ಕೊಡಿ ಅತ್ತೆ. ಓ ಹೌದಲ್ವೇ, ದುಡ್ಡು ದುಡ್ಡು ನಂತ ಇಲ್ವಲ್ಲಮ್ಮ, ಎಲ್ಲ ನಿಮ್ಮ ಮಾವನ್ ತಗೆ ಐತೆ, ಅವನ್ನೇ ಕೇಳಬೇಕು. ಏನ್ ಮಾಡೋದು? ಎಲ್ಗೋದ ನಿಮ್ಮ ಮಾವ? ಹಾ ಅವಳು ಎಲ್ಗೋದ್ಲು? ಅವಳು ಇಲ್ಲೇ ಇಲ್ಲ ಒಳಗೆ ಏನೋ ತಿಂಡಿನೋ ಏನೋ ಮಾಡ್ತಾ ಇರ್ಬೇಕತ್ತೆ. ಮಾವ ಇಲ್ಲೆಲ್ಲ ಊರಕ್ಕೆ ಊರಕ್ಕೆ ಹೋಗ್ಬತ್ತೀನಿ ಅಂತ ಹೋದ್ರು, ಬರ್ಬೋದು ಅನ್ಸುತ್ತೆ ಈಗ್ಲಾಗ್ಲೂ. ಮಾವ ಬಂದ ತಕ್ಷಣ ನನ್ಗೊಂದಿಷ್ಟು ದುಡ್ಡು ಇಸ್ಕೊಡಿ ಅತ್ತೆ, ಒಂದ ಒಂದ್ ಮುನ್ನೂರು ರೂಪಾಯಿ ಇಸ್ಕೊಡ್ತೀರಾ? ಹಾ ಮುನ್ನೂರು ರೂಪಾಯ? ಅಷ್ಟೊಂದೇನೇ ಮಾಡ್ತೀಯಾ? ಹಾ ಅಯ್ಯೋ ಅತ್ತೆ, ಬಟ್ಟೆ ತಗೋಬೇಕು, ಇನ್ನೂ ಏನಾದ್ರೂ ತಿನ್ಬೇಕು, ಪಿಕ್ಚರ್ ನೋಡ್ಬೇಕು, ಆಮೇಲೆ ಬಸ್ ಚಾರ್ಜಿಗೆ ಬೇಕು, ಎಲ್ಲ ಬ್ಯಾಡ್ವೇನತ್ತೆ? ಹಾ ಸರಿನಮ್ಮ, ನಿಮ್ಮ ಮಾಮ ಬರ್ಲಿ ಇರು, ನೋಡೋಣ, ಕೇಳ್ತೀನಿ. ಹಾ ಎಷ್ಟು ಕೊಡ್ತಾನೋ ಅಷ್ಟು ಇಸ್ಕೊಂಡು ಹೋಗ್ ಬಾ. ಹಾ ಸರಿ ಆಯ್ತತ್ತೆ. ಯಾವಾಗ ಬರ್ತಾರೆ ಮಾವ ಇನ್ನನ? ಹಾ ಯಾವಾಗ ಬರ್ತಾನೋ ಏನೋ, ಕುಕ್ಕ ಅವ್ನು ಬರೋ ತಕನ. ಹಾ ಬಂದ್ಮೇಲೆ ಇಸ್ಕೊಡ್ತೀನಿ, ಇಸ್ಕೊಂಡು ಹೋಗಿವಂತಿ. ಅಲ್ಲ ಕಣಿ, ರಾಣಿ ಹೊಲ್ದಕ್ಕೆ ಹೋಗ್ತಿರ್ತಾಳೆ ದಿನಾ ಕೆಲ್ಸಕ್ಕೆ, ಅಡಿಕೆ ಕಾಯಿ ಸುಲಿಯಕ್ಕೆ, ಆಮೇಲೆ ಅವನ್ ಬೇಸಕ್ಕೆ ಒಣಗ್ಸಕ್ಕೆ, ಇನ್ನ ಏನೇನೋ ಕೆಲ್ಸಕ್ಕೆ ಹೋಗ್ತಾಳ ಕಣಿ ಅವಳು. ಒಂದ್ ದಿವಸ ಮನೆಗಿರಲ್ಲ. ಅವಳನ್ನ ಅವಳ ಗಂಡ ಕಳಿಸ್ತಾ ನಿನ್ ಜೊತೆಗೆ? ಹಾ ಹೇಳಿದೀನಿ ರಾಣಿಗೆ, ಹೆಂಗಾದ್ರೂ ಮಾಡಿ ನಿನ್ ಗಂಡಂಗೆ ಒಪ್ಸಿ ಬಾ, ಇವತ್ತು ಹೋಗ್ ಬರೋಣ, ಸುತ್ತಾಡ್ಕೊಂಡ್ ಬರೋಣ ಅಂತ ಹೇಳಿದೀನಿ, ಬತ್ತೀನಿ ಅಂತ ಹೇಳವಳೆ. ಹಾ ಸರಿನಮ್ಮ, ಅವಳು ಬಂದ್ರೆ ಹೋಗು, ಇಲ್ಲಾಂದ್ರೆ ಒಬ್ಳೆ ಹೋಗ್ಬೇಡ ಪಿಕ್ಚರ್ ಗಿಚ್ಚರ್ಗೆ, ಆಮೇಲೆ ಕತ್ಲಾದಾತು. ಹ್ಮ್ ಆರ್ ಗಂಟೆ ಒಳಗೆ ಮನೆಗೆ ಬರ್ಬೇಡ, ಮನೆಗೆ ಬಂದ್ಬಿಡ್ಬೇಕು ಕಣೆ ಶಿಲ್ಪ. ಆಮೇಲೆ ಏನಾನ ಕತ್ಲಾದ್ರೆ ಹೆಚ್ಚು ಕಮ್ಮಿ ಆದ್ಗಿದಾತು. ಮೊದ್ಲೇ ಬೈದಾಗ ಇದೀವಿ, ಅದೇ ದೆವ್ವದ ಕಾಟ ಬೇರೆ. ಹೆಂಗೋ ಆ ಬೆಂಕಿ ದಿಗ್ಬಂಧನ ಹಾಕ್ಸಿರೋದಕ್ಕೆ ಪರವಾಗಿಲ್ಲ, ಇಷ್ಟ ದಿನ ನಮ್ಗೇನು ಕಾಟ ಇಲ್ಲ. ನೀನ್ ಆಮೇಲೆ ಎಡವಟ್ ಮಾಡ್ಕೊಂಡಿಯ ಕತ್ಲಾಗೆ ಬಂದು. ಅಯ್ಯೋ ಹಂಗೆಲ್ಲ ಏನು ಆಗಲ್ಲ, ಸುಮ್ನಿರಜಿ, ಜಲ್ದಿ ಬಂದ್ಬಿಡ್ತೀವಿ ಕತ್ಲಾಗೋ ಅಷ್ಟರಲ್ಲಿ. ಹಾ ಆ ದೆವ್ವ ನಮ್ಮನ್ನ ಏನು ಮಾಡಕ್ಕಾಗಲ್ಲ ಇನ್ಮೇಲೆ. ಹಾ ಅಲ್ಲ, ಆ ದೆವ್ವಕ್ಕೆಲ್ಲ ನಾವ್ ಎದ್ರಕಮಕ್ಕಾಗತ್ತ? ಮನುಷ್ಯ ಆಗಿರೋದ್ ನಾವು ಗಾಳಿಲ್ ತೇಲಾಡ ಆ ದೆವ್ವಕ್ಕೆ ಎದ್ರಕಬೇಕಾ? ಕಣೆ ಎದ್ರಕಬೇಕು, ಯಾಕಂದ್ರೆ ಅವು ನಮ್ಗಿನ್ನ ಶಕ್ತಿ ಜಾಸ್ತಿ, ಅವನ್ನ ನಾವೇನು ಮಾಡಕ್ಕಾಗಲ್ಲ. ನಮಗ್ ಬೇಕಾದ್ರೆ ಅವು ಏನ್ ಬೇಕಾದ್ರೂ ತೊಂದರೆ ಕೊಡ್ಬೋದು. ನೀನೇ ಅನುಭವಿಸ್ತಲ್ಲ, ಕತ್ತು ಸೊಟ್ಟ ಮಾಡಿತ್ತಲ್ಲ ಆ ರುಕ್ಕು ದೆವ್ವ, ಅದಕ್ಕೆ ನನಗೆ ಭಯವಾಗ್ತೈತಿ. ಹ್ಮ್ ಒಂದಿಟ್ಟು ಹುಷಾರಾಗಿರಮ್ಮ, ಜಲ್ದಿ ಬಂದ್ಬಿಡು. ಕತ್ಲಾದ್ಮೇಲೆ ನೀನು ಹೊರಗಿರ್ಲೇಬೇಡ ಮನೆಯಿಂದ ಹೊರಗೆ. ಆಯ್ತತ್ತೆ, ಬತ್ತೀನಿ ಜಲ್ದಿ, ನೀನ್ ಏನು ಚಿಂತೆ ಮಾಡ್ಬೇಡ, ಸುಮ್ನಿರು. ಹ್ಮ್ ನಿಮ್ಮ ಮಾವ ಬಂದೆ ನೋಡು. ಹಾ ಬಾರೋ ಕೃಷ್ಣ, ಬಾರೋ ಇಲ್ಲಿ.
ಯಾಕಮ್ಮ, ಯಾಕೆ ನನ್ನೇ ಕಾಯ್ತಾ ಇದ್ರ ಏನಕ್ಕೆ?
ಹ್ಞೂ ಕಣೋ, ನಿನ್ನೆ ಕಾಯ್ತಾ ಇದ್ವಿ. ಹ್ಮ್ ಶಿಲ್ಪ ಎಲ್ಲೋ ಟೌನ್ಗೆ ಹೋಗ್ಬೇಕಂತೆ, ಅಥವಾ ಬಟ್ಟೆ ತಾಂತಾಳಂತೆ ಒಂದೆರಡ, ಒಂದ ಒಂದ್ ಮುನ್ನೂರು ರೂಪಾಯಿ ದುಡ್ಡಿದ್ರೆ ಕೊಡಿಲಿ. ಹ್ಮ್
ಮುನ್ನೂರು ರೂಪಾಯ? ಮುನ್ನೂರು ರೂಪಾಯಿ ತಗೊಂಡು ಅದಿನೆಂತ ಬಟ್ಟೆ ತಾಂತೀಯ ಶಿಲ್ಪ?
ಅಯ್ಯೋ ಮಾವ, ಬರೀ ಬಟ್ಟೆ ತಾಮಲ್ಲ, ಪಿಕ್ಚರ್ಗೆ ಹೋಗಿ ಹಂಗೆ ಏನಾದ್ರೂ ಹೋಟ್ಲಾಗ ತಿನ್ಕೊಂಡು ಸುತ್ತಾಡ್ಕೊಂಡ್ ಬರೋಣ ಅಂತಾನ. ನನಗೂ ಮನೆಗಿದ್ದು ಇದ್ದು ಬೇಜಾರಲ್ವಾ, ಒಂದ್ಸಲ ಹೋಗ್ ಬರೋಣ ಹೊರಗಡೆ ಟೌನಿಗೆ ಅಂತಾನ. ಹಾ ಆಯ್ತು ಬಿಡಿ ಮಾವ, ನನಗ್ ದುಡ್ಡು ಕೊಡಕ್ಕೆ ನೀವು ಯೋಚನೆ ಮಾಡ್ತಾ ಇದ್ರ ಯಾಕೆ ಹೇಳಿ? ನಾನು ಈ ಮನೆಗೆ ಏನು ಸಂಬಂಧ ಪಟ್ಟಾಳಲ್ವಲ್ಲ, ಅದಕ್ಕೆ. ಅದೇ ನಿಮ್ಮ ಹೆಂಡತಿ ಕೇಳಿದ್ರೆ ಇಷ್ಟೊತ್ತಿಗೆ ಯಾಕೆ ಏನು ಅಂತ ವಿಚಾರಣೆ ಮಾಡ್ದಲೇನೆ ಮುನ್ನೂರು ಕೇಳಿದ್ರೆ ಆರ್ನೂರು ರೂಪಾಯಿ ಕೊಟ್ಟಿರ್ತಿದ್ರಿ ಅನ್ಸುತ್ತೆ. ಹೋಗ್ಲಿ ಬಿಡಿ, ಪರವಾಗಿಲ್ಲ. ಹಾ
ಹಂಗಲ್ಲ ಶಿಲ್ಪ, ಸುಮ್ಮನೆ ಯಾಕೆ ಬಟ್ಟೆ ಗಿಟ್ಟೆ ಹೊರಗಡೆ ಹೋಗೋದು, ಅದು ಒಬ್ಳೇನೆ. ಹಾಂ ಬೇಡ ಸುಮ್ಮನಿರು, ಹೋಗಂಗಿದ್ರೆ ರಾಧನು ಜೊತೆ ಕರ್ಕೊಂಡೋಗು.
ಅಯ್ಯೋ ಮಾವ, ನಿಮ್ಮ ಹೆಂಡ್ತಿನ ಎಲ್ಗೂ ಬರಲ್ಲ. ಹಾ ನನ್ ಜೊತೆಗೆ ಅದೂನು ನನ್ ಜೊತೆಗೆ ಬರ್ತಾಳ ನಿಮ್ಮ ಹೆಂಡತಿ, ಖಂಡಿತ ಇಲ್ಲ. ಹಾ ನಾನು ಅದೇ ರಾಧನ್ ನಾದ್ನಿ ಇದಾಳಲ್ಲ, ರಾಣಿ ಜೊತೆಗೆ ಹೋಗ್ತೀನಿ, ನನಗೂ ಅವಳಿಗೂ ಸರಿ ಆಗುತ್ತೆ. ಹಾ ನಾನೇನು ಒಬ್ಳೆ ಹೋಗ್ತಾ ಇಲ್ಲ. ಹ್ಞೂ ಕಣೋ, ಅವಳು ಹೋದ್ರೆ ಇಲ್ಲಿ ಮನೆಗೆ ನೋಡ್ಕೊಂಬರ್ಯಾರು. ಹಾ ಕೊಡು, ರಾಣಿನೂ ಶಿಲ್ಪಾನು ಹೋಗ್ ಬರ್ತಾರಂತೆ, ಹೋಗ್ ಬರ್ಲಿ. ಹಾ ಅಲ್ಲ, ನಿನ್ನ ಹತ್ತು ಸಾವಿರ ನಿನ್ ಹೆಂಡತಿ ಕಳ್ದಾಕಿದ್ಲು, ಅದನ್ನ ನಮ್ ಶಿಲ್ಪಾನೇ ತಾನೆ ಹುಡುಕೊಟ್ಟಿದ್ದು. ಹತ್ತು ಸಾವಿರ ಹುಡಿ ಕೊಟ್ಟೊಳಗೆ ಮುನ್ನೂರು ರೂಪಾಯಿ ಕೊಡಕ್ಕೆ ಹಿಂದು ಮುಂದೆ ನೋಡ್ತೀಯಲ್ಲೋ. ಹಾ ಹೋಗು, ತಾಂಬಂದು ಕೊಡೋಗು,
ಸರಿ ಆಯ್ತು ಇರು ಶಿಲ್ಪ, ಹಾಂ ಕೊಡ್ತೀನಿ. ಹಾಂ ಬೇಜಾರು ಮಾಡ್ಕೋಬೇಡ.
ಹೋಗು ತಾಂಬಂದು ಕೊಡು ಜಲ್ದಿ.
ತಗೋ ಶಿಲ್ಪ, ತಗೊಂಡು ಬೇಗ ಬಂದ್ಬಿಡ್ಬೇಕು ಹೋಗಿ, ಕತ್ಲಾಗೋವರೆಗೂ ಇರಬೇಡ್ರಿ ಅಲ್ಲಿ.
ಸರಿ ಆಯ್ತು ಮಾವ, ನನ್ನ ಮೇಲೆ ಇಷ್ಟೊಂದು ನೀವು ಕಾಳಜಿ ತೋರಿಸ್ತಾ ಇದ್ದೀರಾ ಅಂತಂದ್ರೆ ಹಾ ನಿಮ್ಮ ಮಾತು ನಾವು ಮೀರ್ತೀನಾ? ಹಾ ಸರಿ ಬರ್ತೀನಿ ಬಿಡಿ. ಸರಿ ಮಾವ, ನಾನು ಹೋಗ್ ಬರ್ತೀನಿ, ಅತ್ತೆ ಹೋಗ್ ಬರ್ತೀನಿ. ಆಯ್ತಮ್ಮ ಶಿಲ್ಪಮ್ಮ, ಹೋಗಿ ಹುಷಾರಾಗ್ ಬಾ ಹಂಗ. ಆಯ್ತತ್ತೆ. ಹೆಂಗೋ ಮಾವ ಕೇಳಿದ ತಕ್ಷಣ ದುಡ್ಡು ಕೊಟ್ಬಿಟ್ರಲ್ಲ. ಹ್ಮ್ ಹಿಂಗೇನೆ ನನ್ ಕಡೆ ಕೊಲಿಸ್ಕೋಬೇಕು ಇವ್ರನ್ನ. ಆ ರಾಧನ ಆದಷ್ಟು ದೂರ ಇರಿಸ್ಬೇಕು ಮಾವನಿಂದನ. ಆ ದೆವ್ವ ಈಗ ಹೆಂಗ್ ಬರುತ್ತೆ ನೋಡ್ತೀನಿ.
ಅಮ್ಮ ರಾಧಾ ಎಲ್ಗೋದ್ಲು?
ಎಲ್ಗೋದ್ಲ? ಅಲ್ಲೆಲ್ಲ ಒಳಗೆಲ್ಲ ಏನೋ ಮಾಡ್ತಿರ್ಬೇಕೇನೋ ನೋಡಕ್ ಹೋಗಿ. ಹ್ಮ್ ನಂಗೇನ್ ಹೇಳ್ತಾಳ ಅವಳು, ಎಲ್ಗೋಗ್ತೀನಿ ಏನ್ ಮಾಡ್ತೀನಿ ಅಂತಾನ.
ಓ ನೀನಂತೂ ಯಾವಾಗ ಕೇಳಿದ್ರೆ ಇದೇ ಮಾತು ಹೇಳ್ತೀಯ. ಹಾಂ
ನನ್ ಯಾಕೆ ಕೇಳಕ್ ಹೋಗ್ತೀಯ? ನೀನ್ ಹೆಂಡ್ತಿ ಏನು ನನ್ನ ಮಾತು ಕೇಳ್ತಾಳ, ನನಗೆ ನಾನು ಹೇಳು ಹೋಗ್ತಾಳ ಎಲ್ಗಾನ ಹೋದ್ರೆ? ಹಾ ಇಲ್ಲ ತಾನೆ, ಸುಮ್ಮನೆ ಹೋಗು ಹುಡಿಕೊಂಡು. ಏನಪ್ಪ ದುಡ್ಡನ್ನು ಕೈಯಾಗ ಇಟ್ಕೊಂಬಂದೆ, ಒಂದ್ ಪರ್ಸಾದ್ರೂ ತಗೊಂಡ್ ಬರ್ಬೇಕಾಗಿತ್ತು. ಹ್ಮ್ ಏನ್ ಮಾಡೋದೀಗ? ರಾಣಿ ತಗೆ ಯಾವ್ದಾನ ಪರ್ಸಿದ್ರೆ ತಗೊಂಬ ಅಂತ ಹೇಳಿ ಅದ್ರಾಗೆ ಇಟ್ಕೊಂಡು ಹೋಗ್ಬೇಕು. ಇನ್ನೇನ್ ಮಾಡೋದು, ಈಗ ಮನೆ ಹತ್ರ ಇನ್ಯಾನಕ್ಕೆ ಹೋಗೋದು ವಾಪಸ್. ರಾಣಿ, ರಾಣಿ, ಆಕ ರಾಣಿ ಇಲ್ವಾ? ಐದಾಳ ಐದಾಳೆ. ಏನ್ ಸಮಾಚಾರ? ಅವಳೇನು ಕುಡಿಕೆ ಬಂದಿದ್ದು? ಏನ್ ಬೇಕಾಗಿತ್ತು? ಏನೂ ಇಲ್ಲ, ಇಲ್ಲೇ ಟೌನ್ಗೆ ಹೋಗ್ಬೋಣ ಅಂತ ಹೇಳಿ ಹೇಳಿದ್ದೆ ರಾಣಿಗೆ, ಅದಕ್ಕೆ ಬರ್ತೀನಿ ಹೊರಟು ಬಾ ಅಂತ ಹೇಳಿದ್ಲು. ಅದಕ್ಕೆ ಕರ್ಕೊಂಡು ಹೋಗೋಣ ಅಂತ ಬಂದೆ. ಕರೀತೀರಾ ರಾಣಿನ ಸ್ವಲ್ಪ? ಏ ಅವಳು ಹೊಲ್ದಾಗೆ ಕೂಲಿಯರ್ ಬಂದರೆ ಅಲ್ಲಿಗೆ ಹೋಗ್ಬೇಕು, ನಿನ್ ಜೊತೆಗೆ ಟೌನಿಗೆ ಬರ್ತೀನಿ ಅಂತ ಹೇಳಿದ್ಲ ಅವಳು. ಹ್ಮ್ ಶಿಲ್ಪ, ಶಿಲ್ಪ ಬಂದ್ಯಾ? ರಾಣಿ ಬಾ, ಬೇಗ ಹೋಗೋಣ, ಟೈಮ್ ಆಗುತ್ತೆ. ಏಯ್, ಏನೇ ಎಲ್ಲಿಗೆ ಹೋಗ್ತೀಯಾ? ಹೊಲ್ದಕ್ಕೆ ಹೋಗಲ್ವೇನಿ? ಇವತ್ತು ಕೂಲರ್ ಬರಲ್ವೇನಿ? ಇಲ್ಲ ಅತ್ತೆ, ಇವತ್ತು ಯಾರು ಬರಲ್ಲ, ನಿನ್ನೆನೆ ಎಲ್ಲ ಕೆಲಸ ಆಯ್ತು. ನಾನು ಸ್ವಲ್ಪ ಗೊಬ್ಬರ ಹಾಕೋದಿತ್ತು, ನಾಳೆ ಹಾಕೊಂಡ್ರಾಯ್ತು ಬಿಡಿ. ಹಾ, ನಾನು ದಿನ ಕೆಲ್ಸಕ್ಕೆ ಹೋಗಿ ಹೋಗಿ ಬೇಜಾರಾಗೈತೆ, ಇವತ್ತೊಂದ್ ದಿವಸ ಆದ್ರೂ ಹೋಗಿ ಸುತ್ತಾಡ್ಕೊಂಬರೋಣ ಅಂತಾನ. ಹಾ, ಹೆಂಗನು ನನ್ನ ಜೊತೆಗೆ ಶಿಲ್ಪಾನು ಇದ್ದಾಳೆ, ಹೋಗ್ ಬರ್ತೀವಿ. ಅವ್ರಿಗೂ ಹೇಳಿದ್ದೆ. ಹಾ ಸರಿ ಆಯ್ತು ಹೋಗ್ ಬಾ, ಇನ್ನೇನು ಏನು ಕೆಲಸ ಇಲ್ವಲ್ಲ ಅಂತ ಹೇಳಿದ್ರು ನಮ್ಮ ಯಜಮಾನ್ರು. ಹೌದಾ, ಸರಿ ಅಮ್ಮ ಆಯ್ತು. ಹಾ, ಕೆಲಸ ಇಲ್ಲ ಅಂದ್ರೆ ಹೋಗು, ಅದೇ ಕೆಲಸ ಬಿಟ್ಟು ಹೋಗಕ್ ಹೋಗ್ಬೇಡ. ಹಾ, ಕೆಲಸ ಇಲ್ದೇ ಇದ್ದಾಗ ಹೋಗ್ಬೇಕು, ಎಲ್ಗಾನ ಹೋಗಂಗಿದ್ರೆ. ಅಯ್ಯೋ ಅತ್ತೆ, ಏನು ಕೆಲಸ ಇಲ್ಲ ಅಂತ ಹೇಳ್ತಾ ಇದೀನಿ ತಾನೆ. ಹಾ, ಹೇಳಿದ್ರು ನಿಮ್ಗೆ ಒಂದ್ಸಲ ಹೇಳಿದ್ರು ಅರ್ಥ ಆಗಲ್ಲ, ಒಂದ್ಸಲ ಹೇಳಿದ್ದ ಪದೇ ಪದೇ ಕೇಳ್ತಲೇ ಇರ್ತೀರ. ಹಾ, ನನ್ಗೇನ್ ಅಷ್ಟು ಗೊತ್ತಾಗಲ್ವೇ ಕೆಲಸ ಇದ್ರು ಎಲ್ಗಾನ ಹೋಗಕ್ಕೆ? ಹಾ, ನಿಮ್ಮ ಮಗ ಒಪ್ಕೊಂಡ್ಬಿಡ್ತಾರ ಏನಾನ ಕೆಲಸ ಇದ್ದಾಗ ಎಲ್ಗಾನ ಹೋಗ್ತೀನಿ ಅಂದ್ರೆ? ಹಾ, ಅಯ್ಯೋ ಏನೋ ಮಾತಿ ಕೇಳಿದೆ, ಏನು ಕೆಲಸ ಇಲ್ಲ ಅಂತಾನ, ಅದಕ್ಕೆ ಯಾಕೆ ಇಷ್ಟೊಂದು ಮಾತಾಡ್ತೀಯಾ? ಹಾ, ಸುಮ್ಮನೆ ಬಾಯಿ ಮುಚ್ಕೊಂಡು ಹೋಗಂಗಿದ್ರೆ ಹೋಗು. ಓಹೋ, ಇವಳೇನು ಹೇಳ್ಬಾರ್ದು ಕೇಳಬಾರ್ದು ಇವಳಿಗೆ. ರಾಣಿ, ಹಂಗೆ ಒಂದ್ ಪರ್ಸ್ ತತ್ತೀಯಾ? ನಾನ್ ಪರ್ಸ್ ತಂಬರದೇ ಮರ್ತೆ, ನಮ್ಮ ಮಾವನ ಹತ್ರ ದುಡ್ಡು ಇಸ್ಕೊಂಡೆ, ದುಡ್ಡು ಇಸ್ಕೊಂಡ್ ಖುಷಿಯಾಗಿ ಅದೇ ಬಂದ್ಬಿಟ್ಟೆ ಕೈಯಾಗೆ ಹಿಡ್ಕೊಂಡು, ಅದಕ್ಕೆ ಒಂದ್ ಪರ್ಸ್ ತಗೊಂಬರಗು ಈ ದುಡ್ಡು ಇಟ್ಕೊಂಬಕ್ಕೆ. ಹೌದಾ, ಸರಿ ಆಯ್ತು ಇರು. ಹಾ, ನಮ್ಮ ಮನೆಯವರು ಬರ್ತಾರೆ, ಅವ್ರು ಬಂದ್ಮೇಲೆ ಹೇಳುವಾಗನ ಬಿಡು. ನಮ್ಮ ಅತ್ತಿಗೆ ನಾನು ಹೇಳಿದ್ರೆ ನಂಬಿಕೆ ಇಲ್ಲ. ಹಾ, ಅದೇನೋ ಹೇಳ್ತಾರಲ್ಲ, ಶಂಕದಿಂದ ಬಂದ್ರೇನೆ ತೀರ್ಥ ಅಂತನ, ಹಂಗೆ. ಹಾ ಸರಿ ಆಯ್ತು, ಒಂದ್ ಸ್ವಲ್ಪ ಹೊತ್ತು ಒಂದ್ ಐದ್ ನಿಮಿಷ ನೋಡ್ಬಿಟ್ಟು ನಿಮ್ಮ ಮನೆಯವ್ರು ಬಂದ್ಮೇಲೆ ಹೇಳ್ಬಿಟ್ಟೆ ಹೋಗೋಣ ಬಿಡು ರಾಣಿ. ಹಾ, ನಿಧಾನಕ್ಕೆ ಹೋಗೋಣ, ಪರವಾಗಿಲ್ಲ. ಸರಿ ಆಯ್ತು ಇರು, ಕೂತ್ಕೊಂಡಿರು, ಪರ್ಸ್ ತಗೊಂಬರ್ತೀನಿ, ಹೋಗೋಣ ಇಬ್ರು. ಅಲ್ಲ, ನೀನ್ ಬಂದ್ ಎಷ್ಟೊಂದ್ ದಿನ ಆಯ್ತು ಈ ಊರಿಗೆ, ಏನ್ ನಿಮ್ಮೂರ್ಗೆ ಹೋಗೋ ಯೋಚನೆ ಇಲ್ವೇನ್ ನಿನಗೆ? ಹಾ, ಹೋಗಿ ಮದ್ವೆ ಗಿದ್ವೆ ಮಾಡ್ಕೊಂಡು ಗಂಡನ್ ಜೊತೆಗೆ ಇರೋದ್ ಕಲ್ತ್ಕ, ಇಲ್ಲಿ ಯೋಚನೆ ಇದ್ರು ಅಷ್ಟೇನೆ. ಹಾ, ಇದು ನಿನ್ಗೆ ಶಾಶ್ವತ ಅಲ್ಲ. ಅಕ್ಕ, ನನ್ ಬಗ್ಗೆ ನೀವೇನು ಚಿಂತೆ ಮಾಡ್ಬೇಡ್ರಿ, ನಾನೇನು ನಿಮ್ ಮನೆಗಿಲ್ಲ, ನಮ್ಮ ಅತ್ತೆ ಮನೆಗಿದ್ದೀನಿ. ಹಾ, ಅಷ್ಟಕ್ಕೂ ನಮ್ಮ ಮದ್ವೆ ಬಗ್ಗೆ ಯೋಚನೆ ಮಾಡ್ಬೇಕಾಗಿರೋರು ನಮ್ಮ ಅಪ್ಪಯ್ಯ ಅಮ್ಮಯ್ಯ. ಹಾ, ಅವ್ರು ಯೋಚನೆ ಮಾಡ್ಬೇಕು, ನೀವ್ಯಾಕೆ ಯೋಚನೆ ಮಾಡ್ತೀರಾ? ನಾನು ಇಲ್ಲಿ ನಮ್ಮ ಅತ್ತೆ ಮನೆಗಿದ್ರೆ ನಿಮ್ಗೇನಾದ್ರೂ ಕಷ್ಟನಾ? ಯಾಕೆ ನಿಮ್ಮ ಮಗಳಿಗೆ ಎಲ್ಲ ನಾ ಕಷ್ಟ ಆಗುತ್ತೆ ಮಾಡಿಕ್ಕಕ್ಕೆ ಅಡಿಗೆ ಪಡಿಗೆನ ಅಂತನಾ ನೀವ್ ಹೇಳ್ತಾ ಇರೋದು?
ಓ ಶಿಲ್ಪ ಅವರೇ, ಯಾವಾಗ ಬಂದ್ರಿ ನಮ್ಮನೆಗೆ? ಹಾ, ಕೂತ್ಕೊಳ್ರಿ, ಯಾಕೆ ನಿಂತ ಇದ್ದೀರಾ?
ಈಗ ಒಂದ್ ಸ್ವಲ್ಪ ಹೊತ್ತಾಯ್ತು ರಮೇಶ್ ಅವರೇ, ನೀವೇನ್ ಕೆಲಸ ಮಾಡಕ್ ಹೋಗಿದ್ರಿ, ಎಲ್ಲಿಗೆ ಹೋಗಿದ್ರಿ?
ನಾನು ಹೊಲ್ದ ಹತ್ರ ಸ್ವಲ್ಪ ಅಡಕೆ ಗಿಡಕ್ಕೆ ನೀರು ಇಕ್ಬೇಕಾಗಿತ್ತು, ಅದಕ್ಕೆ ಹೋಗಿದ್ದೆ. ಹಾ ಕೂತ್ಕೊಳ್ಳಿ, ಯಾಕೆ ನಿಂತಿದ್ದೀರಾ? ಎಲ್ಗಾದ್ರೂ ಹೊರಟಿದ್ದೀರಾ?
ಹೌದು ರಮೇಶ್ ಅವರೇ, ನಾನು ಸ್ವಲ್ಪ ಬಟ್ಟೆ ತಗೋಬೇಕಾಗಿತ್ತು, ಅದಕ್ಕೆ ರಾಣಿನ ಕರ್ಕೊಂಡು ಹೋಗೋಣ ಅಂತ ಹೇಳಿ ಬಂದಿದ್ದೆ. ಹಾ, ನಿಮ್ಮ ಹೆಂಡತಿನ ನನ್ನ ಜೊತೆ ಗಳಿಸ್ಕೊಡ್ತೀರಾ ತಾನೇ ಟೌನ್ಗೆ? ಹಾ.
ಓ, ಧಾರಾಳದಾಗ ಕರ್ಕೊಂಡೋಗಿ, ಇವತ್ತೇನು ಕೆಲಸ ಇಲ್ಲ, ಕೂಲಿ ಆಳುಗಳು ಬಂದಿಲ್ಲ, ಅದರಿಂದ ಏನು ತೊಂದರೆ ಇಲ್ಲ. ಹಾ, ಕರ್ಕೊಂಡೋಗಿ, ಪರವಾಗಿಲ್ಲ. ಅವಳು ಹಂಗಂತ ಹೇಳ್ತಾ ಇದ್ಲು, ಶಿಲ್ಪ ಏನೋ ಟೌನ್ಗೆ ಹೋಗ್ಬೇಕಂತೆ, ಅವಳ ಜೊತೆ ನಾನು ಹೋಗ್ತೀನಿ ಅಂತನಾ. ಸರಿ ಆಯ್ತು ಹೋಗು ಅಂತ ಹೇಳಿದ್ದೆ. ಹಾ.
ಅತ್ತೆ ಅತ್ತೆ ಕೇಳಿಸ್ತಾ ನಿಮ್ಮ ಮಗ ಹೇಳಿದ್ದು? ಈಗ್ಲಾದ್ರೂ ನಂಬಿಕೆ ಬಂತಾ? ಕೇಳಿಸ್ತು ಕಣೆ, ಕೇಳಿಸ್ತು. ಅದಕ್ಕೆ ಯಾಕೆ ಹಿಂಗಾಡ್ತಾ ಇದೀಯಾ? ನನಗೆ ಗೊತ್ತಿರ್ಲಿಲ್ವಲ್ಲ, ಅದಕ್ಕೆ ಕೇಳಿದೆ. ಓಹೋ ಅತ್ತೆ, ನಾನು ಸುಳ್ಳು ಹೇಳ್ತಿದ್ದೀನೇನೋ ಅಮ್ಮಂಗೆ, ನನ್ನ ಮಾತು ನಾನು ಹೇಳಿದ್ರೆ ನಂಬಿರ್ಲಿಲ್ಲ. ಹಾ, ಈಗ್ಲಾದ್ರೂ ನಂಬಿಕೆ ಬಂತಲ್ಲ. ಹಾ ಸದ್ಯ. ಶಿಲ್ಪ ನಡಿ ಶಿಲ್ಪ, ಹೋಗೋಣ, ಟೈಮ್ ಆಗುತ್ತೆ. ಹಾ ತಗೋ ಶಿಲ್ಪ, ಈ ಪರ್ಸ್ ತಗೊಂಡು ದುಡ್ಡು ಇಟ್ಕೋ ಇದ್ರಕ್ಕೆ. ರಾಣಿ, ಪರ್ಸ್ ತುಂಬಾ ಚೆನ್ನಾಗೈತೆ.
ಸರಿ ಹೋಗಣವಾ? ಹ್ಞೂ ನಡಿ, ಬೇಗ ಹೋಗೋಣ ರೀ, ಹೋಗ್ ಬರ್ತೀವಿ.
ಓ, ಶಿಲ್ಪ ಅವರೇ, ಬಂದ್ಬಿಟ್ಟು ಹಂಗೆ ಹೋಗ್ತೀರಾ? ಟೀ ಕಾಫಿ ಏನಾದರೂ ಕುಡ್ಕೊಂಡು ಹೋಗ್ಬೋದಾಗಿತ್ತಪ್ಪ.
ಪರವಾಗಿಲ್ಲ ಬಿಡಿ ರಮೇಶ್ ಅವರೇ, ಇನ್ನೊಂದ್ಸಲ ಬರ್ತೀನಲ್ಲ ಅವಾಗ ಕುಡ್ದೋಗ್ತೀನಿ, ಈಗ ಟೈಮ್ ಆಗುತ್ತೆ ಹೋಗ್ಬೇಕು.
ಹಾಂ ಸರಿ ಆಯ್ತು, ಹೋಗಿ ಬನ್ನಿ, ಒಳ್ಳೇದಾಗ್ಲಿ.
ರಾಣಿ, ನಿನ್ ಗಂಡ ತುಂಬಾ ಒಳ್ಳೆಯವರು ಅಲ್ವಾ? ಎಷ್ಟು ಚೆನ್ನಾಗಿ ಮಾತಾಡ್ತಾರೆ. ಬರೀ ಮಾತೊಂದೇ ಅಷ್ಟೇನೆ, ಹಾ ಇನ್ನೇನು ಇಲ್ಲ ನಡಿ. ಅಂದ್ರೆ ಏನ್ ಹೇಳ್ತಾ ಇದೀಯ ರಾಣಿ? ಒಂದ್ ಜ್ಯೂಸು ಒಂದ್ ರೂಪಾಯಿ ಕೊಡಲ್ಲ, ಹಾ ದಿನ ಕೆಲ್ಸಕ್ಕೆ ಹೋಗ್ಬೇಕು. ಏ ಎಷ್ಟು ಚೆನ್ನಾಗಿ ಮಾತಾಡ್ತಾರೆ, ನನ್ಗಂತೂ ತುಂಬಾ ಇಷ್ಟ ಆದ್ರು ನಿಮ್ಮ ಯಜಮಾನ್ರು. ಆ, ಆ, ನಮ್ಮ ಯಜಮಾನ್ರು ನಿನ್ಗಿಷ್ಟ ಆದ್ರ? ಏನ್ ಹೇಳ್ತಾ ಇದೀಯ ಶಿಲ್ಪ? ಅಯ್ಯೋ ರಾಣಿ, ನಾನು ಹೇಳಿದ್ದು ನೀನು ಏನೇನೋ ಕ- ಅರ್ಥ ತಿಳ್ಕೊಂಬಕ್ ಹೋಗ್ಬೇಡ. ಅವರು ತುಂಬಾ ಒಳ್ಳೆಯವರು, ಚೆನ್ನಾಗಿ ಮಾತಾಡಿಸ್ತಾರೆ ಅಂತ ಹೇಳಿ ಅವ್ರ ಸ್ವಭಾವ ಹೇಳಿದ್ದು ಅಷ್ಟೇನೆ. ಇಷ್ಟ ಆದ್ರು ಅಂತಂದ್ರೆ ನೀನು ಏನೇನೋ ಅನ್ಕೋಬೇಡ ಬಾ. ಅವರು ಚೆನ್ನಾಗಿ ಮಾತಾಡ್ಸಿದ್ರಲ್ಲ ಅದಕ್ಕೆ ಹಂಗಂತ ಹೇಳಿದ್ದು. ಹಾ ಅಷ್ಟೇನಾ? ನನಗೆ ಗಾಬರಿ ಆಗ್ಬಿಟ್ಟಿತ್ತು. <laughs> ತಪ್ಪು ತಿಳ್ಕೊಂಬಕ್ ಹೋಗ್ಬೇಡ ಶಿಲ್ಪ. ಹಾ ಹಾ ಸರಿ ಆಯ್ತು ನಡಿ. ಇಲ್ಲ ಹಂಗೆಲ್ಲ ಏನು ತಪ್ಪು ತಿಳ್ಕೊಳ್ಳಲ್ಲ, ಬಾ ಹೋಗೋಣ, ಬೇಗ ಬಂದ್ಬಿಡ್ಬೇಕು ಕತ್ಲಾಗವಷ್ಟರಲ್ಲಿ. ಓಕೆ ಸ್ನೇಹಿತರೆ, ಈ ವಿಡಿಯೋನಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.